ನಮ್ಮ DG ಅವ್ರನ್ನ ಇವತ್ತು ಭೇಟಿ ಮಾಡಿ ಏನು ಕಳೆದ ಒಂದು ವಾರ 10 ದಿನದಿಂದ ನಡೀತಾ ಇದೆ. ಈಗ ಸಚಿವರು ಅವರು ನಿನ್ನೆ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿ ಮೊನ್ನೆ ಅವರು ಒಂದು ಲಿಖಿತ ದೂರನ್ನು, ಅಂದರೆ ಹೋಮ್ ಮಿನಿಸ್ಟರ್ಗೆ ದೂರನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಇದರಲ್ಲಿ ಹಿಂದೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳಿ ಈಗ ಮೊನ್ನೆ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಸಚಿವರು ಕೊಟ್ಟಿದ್ದಾರೆ. ಇವತ್ತು ನಾನು DG ಅವ್ರಿಗೆ ಹನಿ ಟ್ರ್ಯಾಪ್ ಅಂತ ವಿಚಾರ ಬಂದಂಥ ಸಂದರ್ಭದಲ್ಲಿ ನಾನು ಮುಂಚೆಯಿಂದ ಹೇಳಿದಾಗೆ ನನ್ನ ಮೇಲೇನು ಹನಿ ಟ್ರ್ಯಾಪ್ ಆಗಿಲ್ಲ. ಪ್ರಯತ್ನ ಅಂತ ಹೇಳಿದ್ರೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಮ ಹತ್ರ ಮೊದಲ ಬಾರಿ ಮಾತಾಡಿದಾಗಲೂ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳಿದ್ದೆ. ಆದರೆ ಇವತ್ತು ನಾನು ನನ್ನ ದೂರು ಕೊಟ್ಟಿರುವಂಥದ್ದು ನನಗೆ ಕಳೆದ ನವೆಂಬರ್ 16ನೇ ತಾರೀಕು ನನ್ನ ಮಗಳು ಬರ್ಡೇ ನಡೆಯುತ್ತೆ. ಆ ಮಗಳು ಬರ್ಡೇ ನಡೆಯೋ ಸಂದರ್ಭದಲ್ಲಿ ಮನೆಗೆ ಏನು ಶಾಮಿಯಾನ ಹಾಕಕ್ಕೆ ಬರ್ತಾರೆ ಒಂದು ದಿನದ ಹಿಂದೆ,
ಡೇಟ್ ನವೆಂಬರ್
16 ನನ್ನ ಮಗಳು ಬರ್ಡೇ ಇರುತ್ತೆ. ಸೊ ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು, ಇಲ್ಲ ಅದೇ ನೀವು ಯಾವ ಹೇಳ್ತೀರ ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವೆಂಬರ್ 15ನೇ ತಾರೀಕು ಮನೆಗೆ ಬಂದಿರ್ತಾರೆ. ಬಂದು ಪ್ರಯತ್ನನೂ ಮಾಡಿರ್ತಾರೆ, ಪ್ರಯತ್ನ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ನನಗದು ಜನವರಿಯಲ್ಲಿ ಗೊತ್ತಾಗುತ್ತೆ ಈ ವಿಚಾರ. ಅದು ಹೇಗೆ ಗೊತ್ತಾಗುತ್ತಪ್ಪ ಅಂತ ಹೇಳಿದ್ರೆ, ನನಗೆ ನನ್ನ ಸೋರ್ಸಿಂದ ಒಂದು ವಾಯ್ಸ್ ರೆಕಾರ್ಡ್ ನನಗೆ ಸಿಗುತ್ತೆ. ಆ ವಾಯ್ಸ್ ರೆಕಾರ್ಡಲ್ಲಿ ಏನು ಹೇಳ್ತಾರೆ, ಇದೆಲ್ಲ ಮಾಹಿತಿಗಳು ಬರುತ್ತೆ. ಒಂದಿಬ್ಬರು ಮೂವರು ಹೆಸರು ಹೇಳ್ತಾರೆ ಆ ವಾಯ್ಸ್ ರೆಕಾರ್ಡಲ್ಲಿ, ತುಮಕೂರವ್ರದ್ದು ಯಾರ್ದೋ ಒಂದು ಹೆಸರುಗಳು ಹೇಳಿ ಅವ್ರಿಗೆ ಅಕೌಂಟ್ಗೆ 5 ಲಕ್ಷ ದುಡ್ಡು ಬಂದಿದೆ, ಇಂಥ ದಿನಾಂಕ ಮನೆಗೆ ಅವ್ರ ಮಗಳು ಬರ್ಡೇ ದಿವಸ ಒಂದು ದಿವಸದ ಮುಂಚೆ ಶಾಮಿಯಾನ ಹಾಕೋ ವಿಚಾರದಲ್ಲಿ ಬಂದು ಅವ್ರಿಗೆ ಇದು ಮಾಡಬೇಕು, ಅವ್ರಿಗೆ ಅಸಲ್ಟ್ ಮಾಡಬೇಕು, ಅವ್ರನ್ನ ಮರ್ಡರ್ ಮಾಡಬೇಕು ಅಂತೇಳಿ ಒಂದು ಸುಪಾರಿಯನ್ನು ಕೊಟ್ಟಿರುವಂಥದ್ದು ಆ ಆಡಿಯೋ ರೆಕಾರ್ಡಲ್ಲಿ ಆಗುತ್ತೆ. ಸೊ ಅದು ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೊನ್ನೆ ನಾನು ಭೇಟಿಯಾದಂಥ ಸಂದರ್ಭದಲ್ಲಿ ಗಮನಕ್ಕೆ ತಂದಿದ್ದೆ. ಸೊ ಅವರು ಇದನ್ನು ಕರೆಕ್ಟಾಗಿ ಏನೆಲ್ಲ ಮಾಹಿತಿಗಳಿದೆ ಅದನ್ನು ಇನ್ನೂ ಏನೆಲ್ಲ ಇದೆ ಅದನ್ನು ಕಲೆಕ್ಟ್ ಮಾಡಿ DG ಅವ್ರಿಗೆ ಕೊಡು ಅಂತ ಹೇಳಿದರು. ಸೊ ನಾನು DG ಕೊಡೋಕ್ಕಿಂತ ಮುಂಚೆ ಈ ವಿಚಾರವನ್ನು ಮತ್ತೆ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದೆ. ಅದಾದಮೇಲೆ ಹೋಮ್ ಮಿನಿಸ್ಟ್ರಿಗೆ ಅವ್ರಿಗೂ ಗಮನಕ್ಕೆ ತಂದು ನಾನಿವತ್ತು ಅದೇನೆಲ್ಲ ಆಗಿದೆ ಆ ವಿಚಾರದ ಒಂದು ಆಡಿಯೋ ರೆಕಾರ್ಡ್ ಏನು ನನ್ನ ಹತ್ರ ಇತ್ತು, ಆ ಆಡಿಯೋ ರೆಕಾರ್ಡ್ನ ಇವತ್ತು ನಾನು DG ಅವರು ಕೊಟ್ಟಿದ್ದೀನಿ. ಅವರು ಇದು ಲೋಕಲ್ ನಿಮ್ಮ ಜಿಲ್ಲೆಯಲ್ಲಿ ಆಗಿರೋದ್ರಿಂದ ನಿನ್ನ ವ್ಯಾಪ್ತಿ, ಮನೆ ಏನು ವ್ಯಾಪ್ತಿ ಬರುತ್ತೆ ಆ ವ್ಯಾಪ್ತಿಯಲ್ಲಿ ಆಗಿರೋದ್ರಿಂದ ಇದನ್ನು ಅಲ್ಲಿ SPಗೆ ಕಂಪ್ಲೇಂಟ್ ಲಾಡ್ಜ್ ಮಾಡು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಆ SPಗೆ ಏನು ಲಾಡ್ಜ್ ಮಾಡಬೇಕು ಅದನ್ನು ನಾನು ನಾಳೆ ಮತ್ತು ತುಮಕೂರಿನಲ್ಲಿ SP ಅವ್ರಿಗೆ ಭೇಟಿಯನ್ನು ಮಾಡಿ ಹೇಳ್ತೀನಿ.
ಸರ್, ಹನಿ ಟ್ರ್ಯಾಪ್ ಬಗ್ಗೆ ದೂರು ಕೊಟ್ರ?
ಹನಿ ಟ್ರ್ಯಾಪ್ ನನ್ನ ಮೇಲೆ ಆಗೇ ಇಲ್ವಲ್ಲ. ನಾನು ಹನಿ ಟ್ರ್ಯಾಪ್ ಆಗಿದೆ ಅಂತ ನಾನು ಎಲ್ಲಿ, ನಾನು ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ನಿಮಗೆ ಮುಂಚೆಯಿಂದ ಹೇಳ್ತೀನಿ. ನನ್ನ ಮೇಲೆ
ರಾಜಣ್ಣ ಅವರು ಅವತ್ತು ಸದನದಿಂದ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಹೇಳಿದ್ದು, ನನಗೆ ಮತ್ತು ನಿರಂತರವಾಗಿ ಈ ರೀತಿಯ ಪ್ರಯತ್ನಗಳು ನಡೀತಾ ಇತ್ತು ಅಂತೇಳಿ ಹೇಳಿದರು.
ಅಲ್ಲ, ಅದಕ್ಕೆ ಈಗ ರಾಜಣ್ಣವರು ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಾರೆ. ನಾನು ಹೌದು, ನನಗೆ 2 ಬಾರಿ ಪ್ರಯತ್ನ ಮಾಡಿದ್ರು ಅಂತ ಮಾತನ್ನು ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಮುಂಚೆಯಿಂದನೂ ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು, ನನಗೆ ಯಾರು ಬಂದು ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಂದಿಲ್ಲ, ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ಮಾತನ್ನು ನಾನು ನಿಮ್ಗೆ ಹೇಳಿದ್ದೆ. ಆದರೆ ನನಗೆ ಆಗ್ತಾ ಇರುವಂಥದ್ದು ಈ ಒಂದು ಏನು, ಈಗ ನಾನು DG ಅವ್ರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಅದೇನು ರೆಕಾರ್ಡಿಂಗ್ ಇದೆ, ಆ ರೆಕಾರ್ಡಿಂಗಲ್ಲಿ ಏನೆಲ್ಲ ಮಾಹಿತಿಗಳಿದೆ ಆ ಮಾಹಿತಿಯನ್ನು ಇವತ್ತು DG ಅವ್ರಿಗೆ ಕೊಟ್ಟಿದ್ದೀನಿ.
ನೀವು ಹನಿ ಟ್ರ್ಯಾಪ್ ಬಗ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ದೂರು ಕೊಟ್ಟಿಲ್ಲ, ಕೇವಲ ಇದು ಹತ್ಯೆಗೆ ಪ್ರಯತ್ನ ಪಟ್ಟಿರೋ
ಎಸ್, ನನ್ನ ಹತ್ಯೆಗೆ ಪ್ರಯತ್ನ ಪಟ್ಟಿರೋದನ್ನ ಮಾಹಿತಿಯನ್ನು ಇವತ್ತು DG ಅವರು ಕೊಟ್ಟಿದ್ದಾರೆ.
ಸರ್, ನೀವು ಹೇಳಿದ್ರಿ
ನಿಮ್ಮ ಬೇರೆ ನಿಮ್ಮ ಕುಟುಂಬಸ್ಥರಿಗೆ ಯಾರಾದ್ರೂ ಹನಿ ಟ್ರ್ಯಾಪ್ ಮಾಡಿದಾರಾ ಏನು? ಅದ್ಬಿಟ್ಟು ಬೇರೆ ಯಾರಿಗಾದ್ರೂ ಹನಿ ಟ್ರ್ಯಾಪ್ ಮಾಡಿದಾರಾ
ಈಗ ರಾಜಣ್ಣ
ಇಲ್ಲಪ್ಪ, ಯಾರಿಗೂ ಆಗಿಲ್ಲ.
ರಾಜಣ್ಣ?
ಅವ್ರನ್ನ ಹೊರತುಪಡಿಸಿ ಯಾರಿಗಾದ್ರೂ ಪ್ರಯತ್ನಗಳಾಗಿತ್ತಾ ಏನು?
ಇಲ್ಲ, ಯಾರಿಗೂ ಆಗಿಲ್ಲ, ಯಾರಿಗೂ ಆಗಿಲ್ಲ.
ಸರ್, ಮತ್ತೆ ನೀವು ಹೇಳಿದ್ರಿ ಆಡಿಯೋ ಸಿಕ್ತು ಅಂತ ಹೇಳಿದ್ರಿ.
ಸರ್, ಒಂದೇ ಒಂದು ಸಿಂಪಲ್ ಪ್ರಶ್ನೆ.
ಇದು ಒಂದು ನಿಮ್ಗೆ ಆಡಿಯೋ ಸಿಕ್ತು, ನಿಮ್ ಹತ್ಯೆ ಮಾಡಿ ಯಾರು ಆ ರೀತಿ ಪ್ರಯತ್ನ ಮಾಡಿದ್ದು? ಆಡಿಯೋದಲ್ಲಿ ಏನಂತ ಉಲ್ಲೇಖ ಮಾಡಿದಾರೆ? ಯಾರ ಹೆಸರನ್ನಾರು ಬಳಕೆ ಮಾಡ್ಕೊಂಡಿದಾರ?
ಅದ್ರಲ್ಲಿ ಯಾರೋ ಒಂದು 2-3 ಹೆಸರು ಹೇಳಿದ್ದಾರೆ, ಬಟ್ ನನಗೆ ಅದು ಯಾರೂ ಗೊತ್ತಿಲ್ಲ. ಅದು
ಏನ್ ಹೇಳಿದ್ರು ಸರ್? ಯಾರ ಹೆಸರು?
ಏನ್ ಉದ್ದೇಶ ಸರ್?
ಯಾರೋ ಒಂದು 2 ಹೆಸರು ಹೇಳಿದಾರಪ್ಪ. ಅದು
ಏನ್ ಯಾರು
ಯಾರೋ ಸೋಮ ಅಂತ ಒಂದು ಹೆಸರು ಹೇಳಿದ್ದಾರೆ, ನಂದು ಭರತ್ ಅಂತ ಏನೋ ಒಂದು ಹೆಸರು ಹೇಳಿದ್ದಾರೆ, ಭರತ್ ಭರತ್ ಭರತ್.
ಏನ್ ಸರ್? ಇನ್ನೊಂದು
ಸೊ ಈಗ ಒಂದು 2-3 ಹೆಸರೇನೋ ಹೇಳಿದೆ.
ಏನ್ ಉದ್ದೇಶಕ್ಕೆ ಈ ರೀತಿ ಪ್ಲಾನ್ ಮಾಡಿದ್ರು ಏನೋ?
ಅದನ್ನೇ ಆ ಉದ್ದೇಶ ಏನು ಅಂತ ನನಗೆ ಗೊತ್ತಿಲ್ಲ. ಆ ಉದ್ದೇಶ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಅಥವಾ ಯಾವ್ದು ಏನಂತ ಏನಕ್ಕೆ
ಆಡಿಯೋದಲ್ಲಿ ಯಾವುದೇ ರೀತಿ ರೆಕಾರ್ಡ್ ಆಗಿಲ್ಲ. ಅದು ಏನು ಉದ್ದೇಶ, ಏನಕ್ಕೆ?
ನಾನು ಯಾವುದೋ ರಿಯಲ್ ಎಸ್ಟೇಟ್ ಮಾಡಲ್ಲಪ್ಪ.
ಸರ್, ಹಾಗಿದ್ರೆ ಪೊಲೀಸ್ ಸ್ಟೇಷನ್ ಯಾಕೆ ದೂರು ಕೊಟ್ಟಿಲ್ಲ?
ಸರ್, ಯಾಕಂದ್ರೆ ಜನವರಿಲಿ ನಿಮಗೆ ಗೊತ್ತಾಗುತ್ತೆ ಆಡಿಯೋ ಬಂದಿದ್ದು, ತಂದೆಯವ್ರದ್ದು ಇಲ್ಲೇ ಆಗುತ್ತೆ.
ಈಗಾಗಲೇ ಮಾರ್ಚ್ 2 ತಿಂಗಳಾಗಿದೆ.
ಬಟ್ ತುಂಬಾ ಲೇಟ್ ಮಾಡ್ತೀರಿ, ರಾಜಣ್ಣವರಾಗ್ಲಿ ನೀವಾಗ್ಲಿ ವಿಚಾರನ ದೂರ್ ಕೊಡೋದಕ್ಕೆ ತುಂಬಾ ಲೇಟ್ ಮಾಡ್ತೀರಿ. ಯಾಕೆ ಅಂತ ರಾಜ್ಯದ ಮಂತ್ರಿ ಮತ್ತೆ MLCಗಳು ಇಷ್ಟು ನಿಧಾನ ಆಗುವಂತ ಕಾರಣ ಏನು?
ಈಗ ಜನವರಿಯಲ್ಲಿ ಇದು ನನಗೆ ಮಾಹಿತಿ ಬರುವಂಥದ್ದು. ನಾನು ಫಸ್ಟು ಸ್ವಲ್ಪ ಇದೇನೋ ಯಾರೋ ಮಾಡ್ತಿದ್ದಾರೆ ಸುಮ್ಮನೆ ತಮಾಷೆಗೆ ಅಂತ ಅಂದ್ಕೊಂಡೆ. ಬಟ್ ಇದು ಬೇರೆ ಬೇರೆ ರೀತಿಯಲ್ಲಿ ಇದು ಬೆಳವಣಿಗೆ ನಡೀತಾ ಇದೆ. ಸೊ ಬೇರೆ ಬೇರೆ ರೀತಿ ಬೆಳವಣಿಗೆ ನಡೀತಾ ಇದೆ. ಸೊ ನಾನು ಅದನ್ನು ಈಗ ಏನು ಕಂಪ್ಲೇಂಟ್ ನಾಳೆ SP ಅವ್ರಿಗೆ ಕೊಡ್ತೀನಿ, ಅದನ್ನು ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಬೇರೆ ಏನೆಲ್ಲ ಅದರೊಳಗಡೆ ನನಗೆ ಇನ್ನೂ ಮಾಹಿತಿಗಳಿದೆ ಅದನ್ನು ನಾನು ಇನ್ವೆಸ್ಟಿಗೇಷನಲ್ಲಿ ಹೇಳ್ತೀನಿ ಅಂತ ಮಾತನ್ನು ಹೇಳಿದೆ.
ಸರ್, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ, ಆಡಿಯೋ ಸಿಕ್ತು ಅಂತ ಹೇಳಿದ್ರಿ ಸರ್,
ನಾಳೆ ಹೋಗಿ SP ಆಫೀಸಲ್ಲಿ SP ಅಲ್ಲಿ ಕೊಡ್ತೀನಿ.
ಆಡಿಯೋ ಸಿಕ್ತು ಅಂತ ಹೇಳಿದ್ರಿ, ಯಾರ ಮೂಲಕ ಸಿಕ್ತು? ಯಾರು ಆಡಿಯೋ ಕೊಟ್ಟರು ನಿಮಗೆ?
ಯಾರು ಮಾತಾಡಿದ್ದಾರೆ ಅದರಲ್ಲಿ? ಯಾರ್ಯಾರು ಮಾತಾಡಿದ್ದಾರೆ?
ಯಾರು ಮಾತಾಡಿದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ನೆಕ್ಸ್ಟ್ ವಾಟ್ಸಪ್ ಆಡಿಯೋನ ಅದು, ಇಲ್ಲ ಒನ್ ಕನ್ವರ್ಸೇಷನ್ ಇಲ್ಲ ಟೂ
ಹಾ,
ಎರಡು ಕನ್ವರ್ಸೇಷನ್, ಇಬ್ಬರು ಮಾತಾಡಿರುವಂಥ ಕನ್ವರ್ಸೇಷನ್.
ಕನ್ವರ್ಸೇಷನ್? ಎರಡು ಕನ್ವರ್ಸೇಷನ್, ಇಬ್ರು ಮಾತಾಡಿದ್ರು.
ಇಬ್ಬರು
ಯಾವ ಶಾಮಿಯಾನ ಅದು? ಎಲ್ಲಿಂದ ಬಂದಿದ್ದು?
ಮನೆಗೆ ಕಾರ್ಯಕ್ರಮ, ಅದು ಮನೆ ಮಗಳು ಬರ್ಡೇ.
ಸರ್, ಅಲ್ಲ, ಎಲ್ಲಿಗೆ ಈಗ ನಿಮ್ಮ ಮನೆಗೆ ಹಾಕಕ್ ಬಂದವ್ರು ಎಲ್ಲಿಂದ ಬಂದಿದ್ರು ಅಂತ?
ಅಲ್ಲ, ಹೌದು, ಎಲ್ಲಿಂದ ಬಂದಿದ್ರು? ಯಾವ ಶಾಮಿಯಾನ ಅದು?
ನಿಮ್ಮೂರವರೇನಾ ಅಥವಾ?
ಬುಕ್ ಮಾಡಿದ್ರು ಅಂತ ನಿಮ್ ಪರಿಚಯಸ್ಥರೇ ಮಾಡಿದ್ರ ಅಥವಾ ನೀವು ಮಾಡಿದ್ರ?
ಯಾರು ಬುಕ್ ಮಾಡಿದ್ರು?
ಪರಿಚಯಸ್ಥರು ಯಾವಾಗಲೂ ಹಾಕುವಂಥದ್ದು ಶಾಮಿಯಾನ, ಯಾರು ಮುಂಚೆ ನಮ್ಗೆ ಇಷ್ಟು ವರ್ಷದಿಂದ ಹಾಕ್ತಾರೋ ಅವ್ರಿಗೆ ಹೇಳೋದು. ಬಟ್ ಶಾಮಿಯಾನದಲ್ಲಿ ಕೆಲಸ ಮಾಡ್ತೀವಿ ಅಂತ ಬಂದಿರೋವಂಥವ್ರು ಅವ್ರು.
ಯಾರವರು
ನಾವು ಶಾಮಿಯಾನದವರು ಅಂತ ಬಂದಿರೋವಂಥದ್ದು, ಅವ್ರಿಗೂ ಶಾಮಿಯಾನದವ್ರಿಗೆ ಏನು ಸಂಬಂಧ ಇರೋದಿಲ್ಲ. ಅವ್ರು ಬಂದಿರೋವಂಥದ್ದು ನಾವು ಶಾಮಿಯಾನ ಕೆಲಸದವರು ಅಂತ ಮನೆ
ವಿಚಾರಿಸಿದ್ರ ಸರ್? ಈಗ ಸಾಮಾನ್ಯವಾಗಿ ಶಾಮಿಯಾನ ಅಂದಾಗ ಯಾರ್ಯಾರು ಬಂದಿರ್ತಾರೆ ಏನು ಅಂತ ಗೊತ್ತಿರುತ್ತೆ, ಆ ಓನರ್ ಗೊತ್ತಿರುತ್ತೆ, ಯಾರು ಕಳ್ಸ್ಕೊಟ್ಟಿರ್ತಾರೆ.
ನಿಮ್ ಪ್ರಕಾರ ಎಷ್ಟು ಜನ ಬಂದಿದ್ರು ಸರ್ ಅವತ್ತು?
ಬೇರೆ ಯಾರು ಅನ್ನೋನ್ ಪರ್ಸನ್ ಬಂದಿದ್ರು ಅದ್ರ ಬಗ್ಗೆ ಏನಾದ್ರು ವಿಚಾರಿಸಿದ್ರ ಶಾಮಿಯಾನ ಓನರ್ನ?
ನೋಡೋಣ. ಈಗ ಮನೇಲಿ ಅದು CC camera ಇದೆ, CC ಕ್ಯಾಮ್ರಾದಲ್ಲೂ ಚೆಕ್ ಮಾಡೋಕೆ ನಾನು ಹೇಳಿದ್ದೀನಿ. ಸೊ ಅದರಿಂದ ಅದು ಯಾರು ಅವ್ರು ಬಿಟ್ಟು ಬೇರೆ ಯಾರು ಬಂದಿದ್ರೆ ನಾನು ಅದನ್ನು ಇನ್ವೆಸ್ಟಿಗೇಷನ್ ಏನಿದೆ ಅವರು ಮಾಡ್ತಾರೆ, ನನಗೇನು ಮಾಹಿತಿ ಇದೆ ನಾನು ಮಾತಾಡ್ತೀನಿ.
ಸರ್?
ಅಂದಾಜು ಎಷ್ಟು ಜನ ಅವತ್ತು ನಿಮ್ಗೆ
ಈಗ
ಇಬ್ಬರು ಅಂತ ಹೇಳಿದ್ದಾರೆ, ನನಗೆ ಅನುಮಾನ ಸಹ ಏನಿಲ್ಲ, ಬಟ್ ಇಬ್ಬರು ಬಂದಿದ್ರು ಅಂತ ಆ ಒಂದು ಆಡಿಯೋದಲ್ಲಿ ಇರುವಂಥದ್ದು.
ಅನುಮಾನಾಸ್ಪದವಾಗಿ? ಇಬ್ರ ಸರ್?
ಸರ್ ಈಗ ಬ್ಯಾಕ್ ಟು
ಸರ್, ನಿಮ್ ತಂದೆಯವರು ಹನಿ ಟ್ರಾಪ್ ಬಗ್ಗೆ ಹೇಳ್ತಿದ್ದಾರೆ, ತಾವು ಈಗ ಕೊಲೆ ಬೆದರಿಕೆ ಬಗ್ಗೆ ಹೇಳ್ತೀರಾ. ಕೆಲವೊಂದಷ್ಟು ಜನ ಫೋನ್ ಕದ್ದಾಲಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ, ಹಾಗಾಗಿ ಅದ್ರ ಅನುಮಾನನೂ ಇದೆಯಾ?
ಎಲ್ಲ ಎಲ್ಲ ಗಾಳಿಲಿ ಗುಂಡು ಹೊಡಿತಾ ಇದ್ದೀರಾ ಅನ್ನಿಸ್ತಾ ಇದೆ ನಮ್ಗೆ.
ಸರ್ ಇನ್ನೊಂದು ಸರ್,
ಸರ್ ಈಗ ಏನಾಗಿದೆ ಅಂದ್ರೆ ಫಸ್ಟ್ ಒಂದ್
ಈಗ
ಒಬ್ಬೊಬ್ರು
ನಿಮಿಷ, ಫಸ್ಟ್ ಹನಿ ಟ್ರಾಪ್ ಬಂತು. ಹನಿ ಟ್ರಾಪ್ ಆದ್ಮೇಲಿಂದ ರಾಜಣ್ಣ ಅವ್ರು ಕಂಪ್ಲೇಂಟ್ ಕೊಡೋಕೆ ತುಂಬಾ ತಡ ಮಾಡಿದ್ರು. ಅದಾದ್ಮೇಲೆ ಕೇವಲ ಮನವಿ ಅಂತ ಅಂದ್ರು.
ಅಲ್ಲಲ್ಲ, ತಡ ಮಾಡೋದಕ್ಕೆ ಅವ್ರು ಅದಕ್ಕೆ ವಿವರಣೆ ಕೊಟ್ಟಿದ್ದಾರಲ್ಲ 2-3 ದಿನ ಕಾರ್ಯಕ್ರಮದ್ದು.
ಅಂದ್ರೆ ಫಸ್ಟ್ ಅಲ್ಲ ಒಂದು ಫಸ್ಟ್ ಏನ ಹೇಳಿದ್ರು, CCTV ಇದೆ ನಮ್ಮ ಹತ್ರ, ಎಲ್ಲ ಎವಿಡೆನ್ಸ್ ಇದೆ ಅಂತ ಹೇಳಿದ್ರು. ಸೊ ಗೃಹ ಸಚಿವರ ಹತ್ರ ಹೋದಾಗ ಮನವಿ ಕೊಡ್ತಾ ಇದ್ದೀನಿ, ನನ್ಗೆ ಯಾರ ಮೇಲೂ ಅನುಮಾನ ಇಲ್ಲ, ಕೇವಲ ಯಾವ್ದೋ ಒಂದಷ್ಟು ಫೀಚರ್ಸ್ ನ ಹೇಳ್ಬಿಟ್ಟು ಈ ರೀತಿ ಬಂದಿದ್ರು ಅಂತೇಳಿ ಅನುಮಾನ ವ್ಯಕ್ತಪಡ್ತಾರೆ. ಈಗ ನೀವು ಕೊಲೆ ಬೆದರಿಕೆ ಅಂತ ಬಂದಿದ್ದೀರಾ. ಬ್ಯಾಕ್ ಟು ಹನಿ ಟ್ರಾಪ್ ವಿಚಾರಕ್ಕೆ ಹೋದ್ರೆ ಯಾರು ಮಾಡಿದ್ದು ಏನು ಅನ್ನೋದು ಇನ್ನೂ ಸಹ ಗೊತ್ತಾಗ್ತಾ ಇಲ್ಲ ಸರ್.
ಅಲ್ಲ, ಈಗ ಅದಕ್ಕೆ ಈಗ ನಿನ್ನೆ ಇವತ್ತಿಂದ ಅವರು CID ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು CID ಅವರು ಮನೆ ಹತ್ರ ಹೋಗಿದ್ರಂತೆ, ಮಾಹಿತಿ ನನಗೆ.
CID
ಇವತ್ತು ಮನೆ ಹತ್ರ ಹೋಗಿ ಅಲ್ಲಿ ಇದ್ದಂಥ ಯಾರು ಮನೆ ಸ್ಟಾಫ್ ಇದ್ದಾರೆ ಅವ್ರಿಗೆ ಯಾರ್ಯಾರು ಬಂದಿದ್ರು ಏನು ಅಂತ ಇವತ್ತು ಆಲೇ ಅವರು ಪ್ರಿಲಿಮಿನರಿ ಇವತ್ತು ಆ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಏನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಇದೆ ಜೈಮಾಲ್ ರೋಡಲ್ಲಿ, ಅಲ್ಲಿಗೆ ಇವತ್ತು CID ಅವರು ಹೋಗಿ ಇವತ್ತು ಅಲ್ಲಿರೋವಂಥ ಮನೇಲಿ ಯಾರೆಲ್ಲ ಕೆಲಸದವ್ರು ಇದ್ದಾರೆ ಅವ್ರನ್ನೆಲ್ಲ ಯಾರು ಬರ್ತಾ ಇದ್ದಾರೆ ಏನು ಅಂತ ಇವತ್ತು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅಂತ ಮಾಹಿತಿ ನನಗಿರುವಂಥದ್ದು.
ಹನಿ ಟ್ರಾಪ್ ಆದ್ರೂ ಹೇಳಕ್ಕಾಗಲ್ಲ, ಆದ್ರೆ ಕೊಲೆ ಬೆದರಿಕೆದಾದ್ರೂ ಹೇಳ್ಬೋದಲ್ಲ ಸರ್, ಯಾರ ಮೇಲೆ ಅನುಮಾನ ಇದೆ ಅಂತ.
ಯಾರು CID ತನಿಖೆಗೆ ಯಾರು ಆದೇಶ ಮಾಡಿದಾರೆ ಸರ್?
ಯಾರ ಮೇಲೆ ಅನುಮಾನ ಅಂತ ಹೆಂಗೆ ಹೇಳಪ್ಪ ಆಗುತ್ತೆ? ಅಲ್ಲೇನಾದ್ರು ಹೆಸರು ಇದೆಯಾ? ಅಲ್ಲಿ ಯಾರೋ ಹೆಸರು ಹೇಳಿದಾರ? ಹೆಸರು ಹೇಳಿದರೆ ನಾನು ಹೇಳ್ತೀನಿ. ಯಾರು
ಸರ್ ಈಗ ಎರಡು complaint sir.
CID ತನಿಖೆಗೆ ಯಾರು ಆದೇಶ
ನಿಮ್ಮ ತಂದೆಯವರು ಕೊಟ್ಟಿರೋದು ಹನಿ ಟ್ರಾಪ್ ಬಗ್ಗೆ, ನೀವು ಕೊಟ್ಟಿರೋದು
ಇವ್ರು ಕೊಟ್ಟ ಕೊಲೆ ಬೆದರಿಕೆ.
ಕೊಲೆ ಬೇಕು.
ಕೊಲೆ ಪ್ರಯತ್ನ.
ಹೌದು,
ಸರ್?
ಸರ್, ಮತ್ತೆ ಇನ್ನೊಂದು ಪ್ರಮುಖವಾಗಿ ಹನಿ ಟ್ರಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪಕ್ಷದವರ ಮೇಲೆ ಸಾಕಷ್ಟು ಆರೋಪ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾರ ಬಗ್ಗೆ ಬರ್ತಿದೆ ನನಗೆ ಗೊತ್ತಿಲ್ಲ.
ಅಂದ್ರೆ ನೇರವಾಗಿ ಹೇಳ್ಬೇಕು ಅಂದ್ರೆ DK Shivakumar ಅವ್ರು ಮಾಡ್ಸಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೂ ಆ ಥರ ರಾಜಣ್ಣವರೆಲ್ಲೂ ಹೇಳಿಲ್ವಲ್ಲ.
ಅಲ್ಲಲ್ಲ, ಅಂದ್ರೆ ನಿಮ್ಮ ಪಕ್ಷದವರು ಬೇರೆ ಬೇರೆ
ರಾಜಣ್ಣವ್ರು ಯಾರು ಹೇಳ್ತಾರೆ ನೀವು ಅವ್ರನ್ನ ಕೇಳಬೇಕು ಆ ಥರ.
ಮಹಾನಾಯಕ ಮಹಾನಾಯಕ ಅಂತ ತುಂಬಾ ನಾಯಕರು ಮಾತಾಡ್ತಾ ಇದ್ದಾರೆ.
ಈಗ ಮಹಾನಾಯಕರು ಎಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ, ಆಯಿತಾ?
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ರಾಜಣ್ಣವರಾಗಲಿ ನಾನಾಗಲಿ ಇಂಥವ್ರ ವ್ಯಕ್ತಿ ಮಾಡಿಸಿದ್ದಾರೆ ಅಂತ ಹೇಳಿಲ್ಲ. ತನಿಖೆ ಆಗಲಿ ಅಂತ ಅವರು ಹೇಳಿದ್ದಾರೆ, ತನಿಖೆ ಆಗಲಿ.
ಸರ್ ಯಾವ ಮನೆಗೆ ಬಂದಿದ್ದಾರೆ? CIDನವ್ರು ಎಲ್ಲಿಗೆ ಬಂದಿದ್ರು?
ಮತ್ತು ಇದು Tumakuru Jaimal road,
ಜಯಮಾಲ್.
ಮನೆಗೆ ಬಂದಿದ್ರು.
ತುಮಕೂರಲ್ಲ, Bengaluru,
Bengaluru Jaimal
Bengaluru Jaimal
ಇಲ್ಲಿ quarters, official quarters.
quarters.
DGನೇ ಆದೇಶ ಮಾಡಿದಾರಂತ ಅವ್ರಿಗೆ.
ಹೌದು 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 ಹೌದು.
ಇವತ್ತಿಂದ
ಅಫಿಷಿಯಲ್ ಏನಾದರೂ FIR ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡೋದು?
ಅದು ನನಗೆ ಗೊತ್ತಿಲ್ಲ. ಅವರು DG ಅವರು CID ಅವರು ಕೊಟ್ಟಿರೋದ್ರಿಂದ CID ಅವರು ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ.
ಹಾಂ, ಯಾವ ದೂರು? ಅಲ್ಲಿ ಹೋಮ್ ಮಿನಿಸ್ಟ್ರಿಗೆ ಕೊಟ್ಟಿದ್ದ ದೂರನ್ನ
ಹೋಮ್ ಮಿನಿಸ್ಟರ್ ಕೊಟ್ಟಿರುವಂಥದ್ದು.
ಇದಿನ್ನೂ ಅಫಿಷಿಯಲಿ ಕೊಟ್ಟಿಲ್ಲ ನೀವು.
ಯಾವುದು?
ನಿಮ್ಮ ಏನಿಲ್ಲಿ ದೂರು ಕೊಡು.
ನಾನು ಇವತ್ತು ಇಲ್ಲಿ ಕೊಟ್ಟಿದ್ದೀನಿ, ನಾಳೆ ದೂರನ್ನು ಅಲ್ಲಿ SP ಅವರು ಕೊಡಿ ಅಂತ ಮಾತನ್ನು ಹೇಳಿ
DG ಏನು ಹೇಳಿದ್ರು ಸರ್ ಇದ್ರ ಬಗ್ಗೆ ಕಂಪ್ಲೇಂಟ್?
ಅಷ್ಟೇ ಹೇಳಿದ್ದು. ಕಂಪ್ಲೇಂಟ್ ನೋಡಿದ್ದಾರೆ, ಇದನ್ನು ನಾನು ತೊಗೊಂಡೋಗಿ ಬರೋದಿಲ್ಲ, ಲೋಕಲ್ ಅಲ್ಲ ಆಗಿರೋದ್ರಿಂದ ಅಲ್ಲಿ SP ಆಫೀಸಿಗೆ ಕೊಡೋಕ್ಕೆ ಹೇಳಿದರೆ ನಾಳೆ ಹೋಗಿ ಕೊಡ್ತೀನಿ.
ಹಾಂ,
ನಾಳೆ ಸರ್ ದೂರು copy ಒಂದು.
ನಿಮ್ಮನ್ನೇನಾದ್ರು ಸಂಪರ್ಕಿಸಿದ್ರ CID ಆಫೀಸರ್ಗಳು ಏನಾದರೂ ಸ್ಟೇಟ್ಮೆಂಟ್?
ದೂರ ಕಾಪಿ ಒಂದೇ ಇದ್ದಿದ್ದು ಅಲ್ಲಿ ಕೊಟ್ಟಿದ್ದೀನಿ.